ಹಲೋ ವೀಕ್ಷಕರೇ, welcome back to the new video. Drone Pratap ಅವ್ರ ಫ್ಯಾನ್ಸ್ ಈಶಾನಿಗೆ ಬುದ್ಧಿ ಕಲ್ಸಿದ್ರ? ಡ್ರೋನ್ ಪ್ರತಾಪ್ ಅವ್ರ ಫ್ಯಾನ್ಸ್ eshaani ಮೇಲೆ ಕೋಪ ಮಾಡ್ಕೊಂಡಿರೋದೇನಕ್ಕೆ ಇಷ್ಟೊಂದು ಕೋಪ ಇದೆ? ಡ್ರೋನ್ ಪ್ರತಾಪ್ ಅವ್ರ ಫ್ಯಾನ್ಸ್ ಈಶಾನಿಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಫುಲ್ಲು ಟ್ರೋಲ್ ಮಾಡಿ Negative ಕಮೆಂಟ್ಸ್ ಹಾಕ್ತಿದ್ದಾರೆ. eshaani ಅವ್ರಿಗಿರೋದೇ ಬರೀ 50,000 ಫಾಲೋವರ್ಸ್ ಏನೋ. ಬಟ್ ಡ್ರೋನ್ ಪ್ರತಾಪ್ ಅವ್ರ ಫ್ಯಾನ್ಸ್ ಈಶಾನಿಗೆ ಒಂದು ಪೋಸ್ಟ್ ಹಾಕಿರೋ ಕಮೆಂಟ್ಸ್ ಬಂದು 55,000 ಕಮೆಂಟ್ಸ್ ಮೇಲೆ ಹಾಕಿದ್ದಾರೆ. ಸೊ ಏನ್ ಕಮೆಂಟ್ಸ್ ಹಾಕಿದ್ದಾರೆ, ಹೇಗ್ ಹಾಕಿದ್ದಾರೆ ಅಂತ ನೋಡೋಣ. ಸೊ ಇದೆಲ್ಲ ಶುರು ಆಗಿದ್ದು ಒಂದು ಎಪಿಸೋಡ್ ಅಲ್ಲಿ. ಈಶಾನಿ ಅವರು ಪ್ರತಾಪ್ ಅವರಿಗೆ ಕಾಗೆ ಕಾಕ ಅಂತ ಎಲ್ಲ ಬಳಿಯುತ್ತೆ, ಕಾಗೆ ಕಾಕ ಅಂತ ಬರ್ತಿದೆ ಅಂತೆಲ್ಲ ಹೇಳ್ತಾರೆ, ಪ್ರತಾಪ್ ಸಿಂಪತಿ ಕಾರ್ಡ್ ಅಂತ ಹೇಳ್ತಾರೆ. ಅದಾಗಿ ನೆಕ್ಸ್ಟ್ ಎಪಿಸೋಡ್ಗೆನೆ ಎಲ್ಲ ಪ್ರತಾಪ್ ಫ್ಯಾನ್ಸ್ ಎಲ್ಲ ಎಲ್ಲಿದ್ರೋ ಗೊತ್ತಿಲ್ಲ, ಎಲ್ಲ ರೊಚ್ಚಿಗೆದ್ದು ಬಿಡ್ತಾರೆ. ಈಗ ಮಾಡ್ಬೇಕು, ಆಗ್ ಮಾಡ್ಬೇಕು, ಏನೆಲ್ಲಾ ಕಡೆ ಕಮೆಂಟ್ಸ್, eshaani ನಿಲ್ಲ ಲಾಯಕ್ಕಿಲ್ಲ, ಅದು ಇದು ಅಂತೆಲ್ಲ ಹಾಕ್ತಾರೆ. ಅದ್ ಹಾಕಿದಾದ್ಮೇಲೆ ಅಲ್ಲಿಗೆ ಸುಮ್ನೆ ಆಗಲ್ಲ ಪ್ರತಾಪ್ ಫ್ಯಾನ್ಸು. ಪ್ರತಾಪ್ ಫ್ಯಾನ್ಸ್ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಸೋಷಿಯಲ್ ಮೀಡಿಯಾಗೆ ಹೋಗ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ eshaani ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಸರ್ಚ್ ಮಾಡ್ತಾರೆ. eshaani ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ತೆಗಿತಾರೆ. ತೆಗೆದ್ಬಿಟ್ಟು eshaani ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಹೋಗಿ ಕಮೆಂಟ್ ಸೆಕ್ಷನ್ ಅಲ್ಲಿ ಫುಲ್ ಸ್ಪ್ಯಾಮ್ ಮಾಡ್ತಾರೆ. eshaani ಅದು, eshaani ಇದು, ನೀನ್ ಹಿಂಗೆ, vote for drone Pratap, Pratap fans ಎಲ್ಲ ಬನ್ನಿ ಇಲ್ಲಿ ಎಲ್ಲ ವೋಟ್ ಹಾಕಿ ಅಂತ ಎಲ್ಲ ಬೇಜಾನ್ ವೋಟ್ಸ್ ಹಾಕಿದ್ದಾರೆ. ನಾನು ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ, eshaani ಅವ್ರಿಗೆ ಇರೋದು ಬರೀ 50,000 ಫಾಲೋವರ್ಸ್ ಅನ್ಸುತ್ತೆ ಇನ್ಸ್ಟಾಗ್ರಾಮ್ ಅಲ್ಲಿ. ಬಟ್ ಪ್ರತಾಪ್ ಇನ್ಸಿಡೆಂಟ್ ಆದ್ಮೇಲೆ eshaani ಅವರು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದಿರೋದು 55,000ಕ್ಕಿಂತ ಜಾಸ್ತಿ ಕಮೆಂಟ್ಸ್ ಬಂದಿದೆ ಬರೀ ಒಂದೇ ಒಂದು ಫೋಟೋ ಮೇಲೆ. ಅದ್ರಲ್ಲಿ ಎಲ್ಲ ಓದ್ಕೊಂಡು ಹೋದ್ರೆ ಎಲ್ಲ ಪ್ರತಾಪ್ ಫ್ಯಾನ್ಸ್ ಇರೋದು. ಅದಕ್ಕೆ ಈಗ ಕುತ್ಕೊಂಡು ಒಂದು ಸತಿ ಅನಲೈಸ್ ಮಾಡಿದ್ರೆ ನನ್ಗನ್ಸೋ ಮಟ್ಟಿಗೆ eshaani ಅವರು ಪ್ರತಾಪನ ಉಪಯೋಗಿಸ್ಕೊಂಡ್ರು. ಯಾಕಂದ್ರೆ eshaani ಏನು ಅಂತ ಜನಕ್ಕೆ ಗೊತ್ತಿಲ್ಲ. eshaani ಜನಕ್ಕೆ ಗೊತ್ತಾಗ್ಬೇಕು ಅಂದ್ರೆ ಒಳ್ಳೆ ರೀತಿಯಲ್ಲಾದ್ರೂ ಗೊತ್ತಾಗ್ಬೋದು, ಕೆಟ್ಟ ರೀತಿಯಲ್ಲಾದ್ರೂ ಗೊತ್ತಾಗ್ಬೋದು. ಬಟ್ eshaani ಅವರು ಎರಡನೇ ರೀತಿ ಹಿಡಿದಿದ್ದಾರೆ ಇಲ್ಲಿ. ಪ್ರತಾಪನ ನಾನು ಹೋಗಿ ಏನಾದ್ರೂ ಬೈದ್ರೆ ಜನ ನನ್ನನ್ನ ಪರಿಚಯ ಮಾಡ್ಕೊಂತಾರೆ, ಜನಕ್ಕೆ ನಾನು ಪರಿಚಯ ಆಗ್ತೀನಿ, eshaani ಏನು ಅಂತ ಜನಕ್ಕೆ ಗೊತ್ತಾಗುತ್ತೆ ಅಂತ ಅನ್ಕೊಂಡು ಬೇಕು ಬೇಕು ಅಂತಾನೆ ಪ್ರತಾಪ್ ಹತ್ರ ಈ ತರ ನಡ್ಕೊಂತಿದ್ದಾರೆ ಅನ್ಸುತ್ತೆ eshaani. ಯಾಕಂದ್ರೆ ರಿಸಲ್ಟ್ಸ್ ಈಗಾಗ್ಲೇ ಇದೆ. ನಾನು ನಿಮಗೆ ಇನ್ಸ್ಟಾಗ್ರಾಮ್ ಎಲ್ಲ ಕರ್ಕೊಂಡು ಹೋಗಿ ತೋರಿಸ್ತೀನಿ ಯಾವ ತರ ರಿಸಲ್ಟ್ಸ್ ಇದೆ ಅಂತ. ಪ್ರತಾಪನ್ ಬೈದಿದ್ ನೆಕ್ಸ್ಟ್ ಸೆಕೆಂಡ್ ಪ್ರತಾಪ್ ಫ್ಯಾನ್ಸ್ ಎಲ್ಲ ಹೋಗ್ಬಿಟ್ಟು ಈಶಾನಿಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಹಾಕ್ತಿರೋದ್ರಿಂದ ಅಟ್ಲೀಸ್ಟ್ ಅವ್ರ ಪ್ರತಾಪ್ ಫ್ಯಾನ್ಸ್ ಒಂದ್ ನಿಮಿಷ ಟೈಮ್ ತಗೊಂಡು eshaani ಯಾರು ಅಂತ ಹುಡ್ಕೊಂಡು ಅವಳ ಅಕೌಂಟ್ಗೆ ಹೋಗಿ ಅವಳದು ಫೋಟೋ ಹುಡುಕಿ ಅವಳು ಫೋಟೋ ಕೆಳಗಡೆ ಕಮೆಂಟ್ ಮಾಡ್ಬೇಕು ಅಂದ್ರೆ ಟೈಮ್ ತಗೊಳತ್ತೆ. ಅಲ್ಲಿ eshaani ಯಾರು ಅಂತ ಜನಕ್ಕೆ ಪರಿಚಯ ಆಗುತ್ತೆ. ಸೊ ಇದೆಲ್ಲ ಒಂದು ಸ್ಕೀಮ್ ಪ್ರಿಪೇರ್ ಮಾಡ್ಕೊಂಡ್ ಬಂದಿದ್ರೆ eshaani ಅವರು ಏನೋ ಫೇಮಸ್ ಆಗೋದಕ್ಕೆ ಆಚೆ ಅಂತ ನಾನು ಕುತ್ಕೊಂಡು ಈಗ ಒಂದ್ ನಿಮಿಷ ಕುತ್ಕೊಂಡು ಹಿಂದೆ ಯೋಚನೆ ಮಾಡಿದ್ರೆ ಅದೇ ನಿಜ ಅಂತ ಅನ್ಸುತ್ತೆ. ಸೊ ಈಗ ಬನ್ನಿ, ನಾನು ನಿಮ್ಗೆ ಅವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಕರ್ಕೊಂಡೋಗಿ ತೋರಿಸ್ತೀನಿ ಯಾವ ಯಾವ ತರ ಇದಾಗಿದೆ ಅಂತ. ಸೊ ಅವರು ಬಂದು eshaani music ನೋಡಿ ಬಂತು, eshaani music.
eshaani ನೋಡಿ ಬಂತು ಫಸ್ಟ್ ಅಕೌಂಟು. ನೋಡಿ ಬಂತು eshaani music. So 560 post ಹಾಕಿದ್ದಾರೆ, 53,700 ಜನ ಫಾಲೋವರ್ಸ್ ಇದ್ದಾರೆ, 793 ಜನ ಫಾಲೋ ಮಾಡ್ತಿದ್ದಾರೆ. ಇಲ್ಲಂತೂ ಪಕ್ಕ ಡ್ರೋನ್ ಪ್ರತಾಪ್ ಅವ್ರನ್ನಂತೂ ಫಾಲೋ ಮಾಡ್ತಾ ಇರಲ್ಲ ಇವರು. ನೋಡಿ, ಡ್ರೋನ್ ಪ್ರತಾಪ್ ಅವ್ರನ್ನ ಫಾಲೋ ಮಾಡ್ತಾ ಇಲ್ಲ ಇವರು. ಸೊ ಇಷ್ಟಿದೆ. ಸೊ ಕೆಳಗಡೆ ಬನ್ನಿ, ಇದು ಯಾವ್ದೋ ಪೋಸ್ಟ್ ಬಿಟ್ಟು ಹೋಗಿದ್ದಾರೆ ಇವರು. ಸೊ ಟೋಟಲ್ ಫಾಲೋವರ್ಸ್ ನೋಡ್ಕೊಳ್ಳಿ ಫಸ್ಟ್ ಎಷ್ಟು ಜನ ಇದ್ದಾರೆ ಅಂತ. ಟೋಟಲ್ 53,700 ಜನ ಫಾಲೋವರ್ಸ್ ಇದ್ದಾರೆ ಈಶಾನಿಗೆ, ನೀವು ನೋಡೋ ರೀತಿ. ಈಗ ಕೆಳಗಡೆ ಹೋಗೋಣ. ಸೊ ಇದು ಅವ್ರ ಅಕೌಂಟ್, ಇಲ್ಲಿ ಅವ್ರ ಫೋಟೋಸು ಎಲ್ಲ ಹಾಕೊಂಡು ಅವರು ಸೋಷಿಯಲ್ ಮೀಡಿಯಾ ಇಲ್ಲೇ ಇದೆ. ಸೊ ಏನೋ ಸ್ಟೋರಿ ಹಾಕಿದ್ದಾರೆ, ಫಸ್ಟ್ ಸ್ಟೋರಿ ನೋಡ್ಬಿಡೋಣ ಇದು ಏನಂತ ಹಾಕಿದ್ದಾರೆ. ಸೊ ಏನೋ ಸ್ಟೋರಿ ಹಾಕಿದ್ದಾರೆ ಬಿಡಿ. ಸೊ ಆ ಸ್ಟೋರಿ ಹಾಕಿ ನೋಡಿ, ಇದು ಫಸ್ಟ್ ಪೋಸ್ಟ್ ಅವ್ರದ್ದು. ಸೊ ಫಸ್ಟ್ ಪೋಸ್ಟ್ ಅಲ್ಲಿ ಕಮೆಂಟ್ಸ್ ಎಷ್ಟಿದೆ ಅಂದ್ರೆ ಇಲ್ಲಿ ತೋರಿಸ್ಬೋದು ನೀವು ಎಷ್ಟಿದೆ ನೋಡಿ. 4,000 ಜನ ಲೈಕ್ ಮಾಡಿದ್ದಾರೆ ಈ ಫೋಟೋನ, ಬರೀ 4,000 ಜನ ಲೈಕ್ ಮಾಡಿರೋದು. ಕಮೆಂಟ್ಸ್ ನೋಡಿ, 60,500 ಜನ ಕಮೆಂಟ್ಸ್ ಹಾಕಿದ್ದಾರೆ. ಸೊ 60,500 ಜನ ಒಂದು ಪೋಸ್ಟ್ ಕಮೆಂಟ್ ಹಾಕಿರೋದು. ಇದು ಬಂದು ಆ ಇನ್ಸಿಡೆಂಟ್ ಆದ್ಮೇಲೆ, ಆ ಎಪಿಸೋಡ್ ಇದೆಯಲ್ಲ, ಆ ಎಪಿಸೋಡ್ ಹೊರಗೆ ಬಂದ್ಮೇಲೆ ಬಂದಿರೋ ಕಮೆಂಟ್ಸ್ ಇದು. ಅದೇ ತರ ನಾವು ಮೇಲೆ ಹೋಗಿ ನೋಡಿದ್ರೆ ಅವ್ರ ಟೋಟಲ್ ಫಾಲೋವರ್ಸ್ ಇರೋದು 53,700 ಜನ. ಬಟ್ ಪ್ರತಾಪ್ ಜೊತೆ ಜಗಳ ಮಾಡಿದಾದ್ಮೇಲೆ ಅವಳಿಗೆ 60,500 ಕಮೆಂಟ್ಸ್ ಬಂದಿದೆ. ಸೊ ಇದು ನೋಡ್ತಾ ಇದ್ರೆ ಏನ್ ಅನ್ಸುತ್ತೆ ಹೇಳಿ ನಿಮ್ಗೆ? ಇದು ಏನೋ ಸ್ಟ್ರಾಟಜಿ, eshaani ಅವ್ರ ಸ್ಟ್ರಾಟಜಿ ಮಾಡ್ಕೊಂಡ್ ಬಂದಿದ್ರು ಅವರಿಗೆ ಪಾಪ್ಯುಲಾರಿಟಿ, ಜನದ ಹತ್ರ ಹೆಸರು ಮಾಡೋದಿಕ್ಕೆ. ಸೊ ಒಳ್ಳೇದ್ರ ಡೈರೆಕ್ಟ್ ಆಗಾದ್ರೂ ಮಾಡಿ, ಇಂಡೈರೆಕ್ಟ್ ಆಗಾದ್ರೂ ಮಾಡಿ, ಒಟ್ನಾಗ ಹೆಸರು ಹೆಸರೇ ಆಗುತ್ತಲ್ವಾ. ಸೊ ಹೆಂಗೋ ಪ್ರತಾಪನ್ ಬೈದ್ರೆ ಅವ್ರಿಗೆ ಗೊತ್ತು ಯಾರನ್ ಬೈದ್ರೆ ಯಾರು ಎಷ್ಟು ಫೇಮಸ್ ಆಗ್ತಾರೆ ಅಂತ. ಸೊ ಅವ್ರ ಕಣ್ಣು ಮುಂದೆ ಇದ್ದಿದ್ ಪ್ರತಾಪ್. ಸೊ ಪ್ರತಾಪನ್ ನಾನ್ ಹಿಡ್ಕೊಂಡ್ರೆ ಆಚೆ ಕಡೆ ನನಗೆ ಹೆಸರು ಸಿಗುತ್ತೆ, ಪಾಪ್ಯುಲಾರಿಟಿ ಸಿಗುತ್ತೆ, ಜನ ನನ್ನನ್ನು ಪರಿಚಯ ಮಾಡ್ಕೊಂತಾರೆ ಅನ್ನೋ ಇವ್ರ ಸ್ಟ್ರಾಟಜಿ ಆಗಿತ್ತು. ಸೊ ಎಷ್ಟು ಜನ ಹಾಕಿದ್ದಾರೆ ಡ್ರೋನ್ ಇವಳ ಅಕೌಂಟ್ಗೆ ರಿಪೋರ್ಟ್ ಹಾಕೋರು ಲೈಕ್ ಮಾಡಿ ಅಂತೆ. ಆಮೇಲೆ ನೋಡಿ ಟ್ರೋಲ್ ಅವ್ರು ಹಾಕಿದ್ದಾರೆ, ನಿಮ್ಮ ಆತ್ಮಕ್ಕೆ ಶಾಂತಿ ಸಿಗಲಿ. ಮತ್ತೆ ಡ್ರೋನ್ ಪ್ರತಾಪ್ ಕಾರ್ತಿಕ್ ಈಶಾನಿಸ್ ಫಾದರ್ ಅಂತೆ. Drone Pratap, hey Ishani, whatever you speak about Pratap it's equal to Pratap slippers ಅಂತೆ. ನೀನೇನೇ ಮಾತಾಡೋ ಪ್ರತಾಪ್ ಚಪ್ಲಿಕ್ ಸಮಾನ ಅಂತಿದ್ದಾರೆ. ಇನ್ನೊಂದು ಏನೇನೋ ಹಾಕಿದ್ದಾರೆ, ರಿಪ್ eshaani ಅಂತ ಹಾಕ್ಬಿಟ್ಟಿದ್ದಾರೆ. ಯಾಕ್ರಿ ಹಿಂಗೆಲ್ಲ ಹಾಕಿದೀರಾ? ಜೈ ಡ್ರೋನ್ ಅಂತೆ, ಡ್ರೋನ್ ಪ್ರತಾಪ್ ಕ್ಷಮೆ ಕೇಳಬೇಕು, ಕೇಳಲೇಬೇಕು. ಅದಾದ್ಮೇಲೆ ಅಡ್ವಾನ್ಸ್ ರಿಪ್ ಅಂತ ಹಾಕಿದ್ದಾರೆ. ಅಡ್ವಾನ್ಸ್ ಆಗಿ ಅದಂಗೆಲ್ಲ ಹಾಕ್ಬೇಡ್ರಿ ಅವ್ರಿಗೆ. ಇನ್ನ ನೋಡೋಣ ಬನ್ನಿ, 60,000 ಕಮೆಂಟ್ ಇದೆ. ಓದ್ಬೇಕು ಅಂದ್ರೆ ಬೆಳಗ್ಗೆಯಿಂದ ರಾತ್ರಿ ಆಗುತ್ತೆ. ಸುಮ್ನೆ ಮೇಲ್ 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 ಒಂದ್ 100 ಕಮೆಂಟ್ ನೋಡ್ಕೊಂಡು ಹೋಗೋಣ ಬನ್ನಿ. ಆಮೇಲೆ ಏನ್ ಹಾಕಿದ್ದಾರೆ, ಪ್ರತಾಪ್ ರ್ಯಾಪರ್ ಚಪ್ಪರ್ ಅಂತ ಹಾಕಿದ್ದಾರೆ. ಡ್ರೋನ್ ಅಂತೆ, ಡ್ರೋನ್ ಪ್ರತಾಪ್, ಜೈ ಡ್ರೋನ್ ಅಣ್ಣ, ಹ್ಯಾಪಿ ಡೆತ್ ಡೇ eshaani ಅಂತ ಹಾಕಿದ್ದಾರೆ. DP for ever ಅಂತೆ, drone Pratap for ever drone. ಯಾಕೆ ಬೇಕಿತ್ತು ಯಪ್ಪ, ಯಾಕೆ ಬೇಕಿತ್ತು ನಿಂಗಿದೆಲ್ಲ, ಯಾಕೆ ಬೇಕಿತ್ತು ಅಂದ್ರೆ ಅವಳಿಗೆ ಪಾಪ್ಯುಲಾರಿಟಿ ಬೇಕಾಗಿತ್ತು, ಅದಕ್ಕೆ ತಗೊಂಡಿದ್ದಾಳೆ ಇವೆಲ್ಲ ಮಾಡ್ಕೊಂಡು. ನೀನು ಪ್ರತಾಪ್ಗೆ ಸಾರಿ ಕೇಳಬೇಕು, ಅದ್ ಬೇಡ ಬಿಡಿ.
ಇದು ಬೇಡ ಬಿಡಿ, ಯಾವ್ದ್ಯಾವ್ದು ಆಗುತ್ತೋ ನನ್ನ ಕೈಲಿ ಓದ್ತೀನಿ, ಯಾಕಂದ್ರೆ ಎಷ್ಟೋ ಕೆಟ್ಟದಿದೆ. ಡ್ರೋನ್ ಅಂತೆ, ನಿಂಗಿದು ಬೇಕಿತ್ತ ಅಂತೆ. ಆಮೇಲೆ ಪ್ರತಾಪ್ ಬೆಂಕಿ, ಲಾಫಿಂಗ್ ಪ್ರತಾಪ್, ನಾಯಿ ಈಶಾನಿ ಮುಖ ಅಂತೆ. ಬಿಗ್ ಬಾಸ್ ಅಲ್ಲಿ 50 ದಿವಸ ಇರೋಕೆ ಯೋಗ್ಯತೆ ಇಲ್ಲ ನಿನ್ಗೆ, ಇನ್ನು ಟಾಪ್ 5 ಅಲ್ಲಿ ಇವರು ಪ್ರತಾಪ್ ಬಗ್ಗೆ ಮಾತಾಡ್ತೀಯಾ, ಚಪ್ಪರ್ ಅಂತೆ. ನಿನಗಿದು ಬೇಕಿತ್ತ ಮಗಳೇ, ಜೈ ಡ್ರೋನ್ ಪ್ರತಾಪ್. ಪ್ರತಾಪ್ ಮುಂದಿನ ಜನ್ಮ ಅಂತ ನೀನು ಮತ್ತೆ ಹುಟ್ಟಿದ್ರೆ ಮತ್ತೆ ಇನ್ಸ್ಟಾಗ್ರಾಮ್ ಆನ್ಲೈನ್ ಮಾಡಬೇಡ. ಆಮೇಲೆ ಇನ್ನೇನ್ ಹಾಕಿದ್ದಾರೆ, ಫಾಲೋವರ್ಸ್ಗಿಂತ ಕಮೆಂಟ್ಸ್ ಜಾಸ್ತಿ ಆಗಿದೆ. ಇದನ್ನೇ ನಾನು ಹೇಳ್ತಾ ಇದ್ದೀನಿ ನೋಡಿ, ಇಲ್ಲಿ ಫಾಲೋವರ್ಸ್ಗಿಂತ ಕಮೆಂಟ್ ಜಾಸ್ತಿ ಆಗಿದ್ದಾರೆ. ಸೊ ಎಲ್ಲ ನೋಡಿ, ಎಲ್ಲ ಮೀಮ್ ಪೇಜಸ್ ಅವರೇ ಬಂದಿದ್ದಾರೆ ತುಂಬಾ ಜನ, ಯಾಕಂದ್ರೆ ಅವ್ರಿಗೆ ಗೊತ್ತು ಏನ್ ನಡೀತಿದೆ ಆಚೆ, ಏನ್ ನಡೀತಿದೆ, ಯಾವ ತರ ನಡೀತಿದೆ ಅಂತ. ಹಂಗೆ ನೋಡೋಣ ಬನ್ನಿ. ಇದೆಲ್ಲ ನೋಡಿದೀರಿ. ನೆಕ್ಸ್ಟ್ ಇಲ್ಲಿ ಕಮೆಂಟ್ ಬಂದಿರೋ ಅಷ್ಟು ವೋಟ್ ಕೂಡ ಬಂದಿರ್ಲಿಲ್ವಾ ಇವಳಿಗೆ, ಬಂದಿರಲ್ಲ ಇವಳಿಗೆ. ಅದು ನಿಜಾನ, ಇಲ್ಲಿ ಬಂದಿರೋ ಕಮೆಂಟ್ಸ್ ಅಷ್ಟು ಅವಳಿಗೆ ವೋಟ್ಸು ಬಂದಿರಲ್ಲ ಅನ್ಸುತ್ತೆ ಅವಳಿಗೆ ಅಲ್ಲಿ. ಸೊ ಇದು ಚೆನ್ನಾಗಿ ಹಾಕಿದ್ದಾರೆ ಯಾರೋ ಕಮೆಂಟು. ಸೊ ಅದು ಬಿಟ್ಟು ಶೆಟ್ ಸೈಡ್ ಒತ್ತಿದ್ರೆ ಹೋಗ್ಬಿಡುತ್ತಾ, ಒಂದ್ ನಿಮಿಷ ರೀ. ಅದು ನಿಜಾನ, ಇಲ್ಲಿ ಬಂದಿರೋ ಕಮೆಂಟ್ಸ್ ಅಷ್ಟು ವೋಟ್ಸು ಬಂದಿರಲ್ಲ ಅನ್ಸುತ್ತೆ ಇವ್ರು ಈಶಾನಿ ಅವರಿಗೆ. ಬಟ್ ಏನಕ್ಕೆ ಬೇಕಿತ್ತು ಹೇಳಿ, ಹೇಳ್ತಾರಲ್ಲ ಇರುವೆನ ಚಡ್ಡಿಗೆ ಬಿಟ್ಕೊಂಡಂಗೆ ಆಯ್ತು ಇದು, ಬೇಕು ಬೇಕು ಅಂತ. ಪಾಪ್ಯುಲಾರಿಟಿ ಬೇಕು ಅಂದ್ರೆ ಬೇರೆ ರೀತಿಯಲ್ಲಿ ತಗೊಬೇಕಾಗಿತ್ತು. ಯಾರನ್ನ ಎದುರು ಹಾಕೊಂಡು ಏನ್ ಹಾಕ್ತಾರ್ರಿ ಇವರು. Don't blame on gentleman, you first learn Kasturi Kannada and we are drone fans. ನೋಡಿ, ಅದ್ ಬಿಟ್ಟು ನೀವು ಕಕ್ಕ ಇಂಟರ್ವ್ಯೂ ಅದ್ ಬೇಡ ಬಿಡಿ, ಸರಿ ಇಲ್ಲ. ಸಾರಿ ಕೇಳಿ ವಿಡಿಯೋ ಮಾಡಿ ಹಾಕಬೇಕು ಅಷ್ಟೇ. ಇವ್ರು ಸಾರಿ ಕೇಳಿ ವಿಡಿಯೋ ಮಾಡಿ ಹಾಕ್ತಾರ, ಅದೆಲ್ಲ ಆಗ್ದಿದ್ ಕತೆ. ನೋಡೋಣ ಬನ್ನಿ. ಜೈ ಡ್ರೋನ್ ಪ್ರತಾಪ್, ಗೊಜ್ಜೆ ತರ ಇದ್ದಾಳೆ ಇವಳು ಯಾರೋ. ಏನೇನೋ ಹಾಕ್ಬಿಟ್ಟಿದ್ದಾರೆ. ಲೈಕ್ ಕಡಿಮೆ ಕಮೆಂಟ್ ಜಾಸ್ತಿ. Drone Pratap, drone Pratap, I like you before but not any more, winner Pratap ಅಂತೆ. ಅದಾದ್ಮೇಲೆ ಯಾವ್ದು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ನೋಡ್ತಾ ಇದ್ದೀನಿ. ಎಲ್ಲ ಕೆಟ್ಟ ಕೆಟ್ಟದಾಗ ಹಾಕ್ಬಿಟ್ಟಿದ್ದಾರೆ, ಅವೆಲ್ಲ ಓದಕ್ಕಾಗಲ್ಲ. ಏನಾದ್ರು ಇಂಟ್ರೆಸ್ಟಿಂಗ್ ಆಗಿ ಹಾಕ್ತಾರೆ ಗೊತ್ತಾ, ಫುಲ್ಲು ಯುನೀಕ್ ಆಗಿ, ಆ ತರ ಕಮೆಂಟ್ಸ್ ಹುಡ್ಕೋಣ ಬನ್ನಿ. ಲೋಫರ್ ಅಂತೆ, ರಿಪ್ ಡೇಸ್ ಅಂತೆ, ಕಿಂಗ್ ಡ್ರೋನ್, ಜೈ ಡ್ರೋನ್, ಡ್ರೋನ್ ಪ್ರತಾಪ್. ಅಯ್ಯೋ ಏನೇನೋ ಅವೆಲ್ಲ ಹೇಳಕ್ಕಾಗಲ್ಲ ಗುರು, ನೀವು ಓದ್ಕೊಳ್ಳಿ ಕಮೆಂಟ್ ಸೆಕ್ಷನ್ ಅಥವಾ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ ಏನೇನ್ ಹಾಕಿದ್ದಾರೆ ಅಂತ. ಎಲ್ಲೋ ಗೋಜಪ್ಪ ನೀನ್ ಅರಮನೆ, ಗೋಜಪ್ಪ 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 ಅನ್ಕೊಂಡು 50 ದಿವಸ ಬಂದಿರೋದ್ ನೀನು. ಅದ್ ಬಿಟ್ಟು ಅದು ನಿಜನೇ ಹಾಕಿರೋದು.
ಇನ್ನೇನ್ ಹಾಕಿದ್ದಾರೆ? ನಾಚಿಕೆ ಆನದ ಆಗದು ಇವಳಿಗೆ, ನಿಂಗೆ ಎಷ್ಟೆಲ್ಲ ಆದ್ರೂ ಸಾರಿ ಕೇಳಲ್ಲ, ಫಸ್ಟ್ ಕೇಳು ಕೇಳಲ್ಲಿ ಇಲ್ಲ ನಿಜ ಸತ್ಯ ರಿಪ್ ಇನ್ ಅಡ್ವಾನ್ಸ್ ಅಂತೆ. ನಾಚಿಕೆ ಆಗಲ್ವಾ, ಫಸ್ಟ್ ಸಾರಿ ಕೇಳು, ಇಲ್ಲಾಂದ್ರೆ ರಿಪ್ ಇನ್ ಅಡ್ವಾನ್ಸ್ ಅಂತ ಹಾಕಿದ್ದಾರೆ. ಕಮ್ಮಿ ಆಗ್ಬಾರ್ದು, ಇದೇ ಇಂಟೆನ್ಸ್ ಅಲ್ಲಿ ಬರ್ಲಿ ಬರ್ಲಿ ಜೈ ಡ್ರೋನ್ ಅಂತೆ. ಇನ್ನ ಇವತ್ತಿಗೂ ಕಮೆಂಟ್ ಹಾಕ್ತಿದ್ದಾರೆ ಗುರು. ನೋಡಿ, 5 ಅವರ್ ಮುಂಚೆ ಈ ಶೋ ಎಪಿಸೋಡ್ ಆಗ್ ಬಂದು 3 ದಿವಸ ಆಯ್ತು, 5 ಅವರ್ ಮುಂಚೆನೂ ಕಮೆಂಟ್ ಬಂದಿದೆ. ಪ್ರತಾಪ್ ವಿನ್ನರ್, ಮೋಯೆ ಮೋಯೆ. ಆಮೇಲೆ ಇನ್ನೇನ್ ಬಂದಿದೆ? ಜೈ ಪ್ರತಾಪ್, ಹಂಡಿ ಅಂತೆ, ಹಬ್ಡಿ ಅಂತೆ, ರ್ಯಾಪರ್ ಕಾಕಾ ನೀನು, ಅವೆಲ್ಲ ನನ್ಗೆ ಹೇಳಕ್ಕೂ ಬರಲ್ಲ ಗುರು, ಹಂಗೆಲ್ಲ ಹಾಕಿದ್ದಾರೆ. ಏನಕ್ಕೆ ಬೇಕಾಗಿತ್ತೇಳಿ ಇದೆಲ್ಲ ಬೇಕಾಗಿತ್ತಾ? ಇವ್ರು ನೋಡಿ, you are not equal to Pratap slippers ಅಂತೆ. ಈಶಾನಿ ನಮ್ಮ ಮನೆಯಿಂದ ಪೇಂಟ್ ಕದ್ಕೊಂಡೋಗಿ ತನ್ನ ಮುಖಕ್ಕೆ ಹಚ್ಚಿದ್ದಾಳೆ ಅನ್ಸುತ್ತೆ. ಇವ್ರು ನೋಡಿ ಯೂನಿಕ್ ಆಗಿ ಕಮೆಂಟ್ ಮಾಡಿದ್ದಾರೆ. ಯಾರ ಇದು? It's B unique ಅಂತೆ, ಅದಕ್ಕೆ ಯೂನಿಕ್ ಆಗಿ ಕಮೆಂಟ್ ಮಾಡ್ಬಿಟ್ಟಿದ್ದಾರೆ. Drone Pratap, Eshaani is greater than Jai drone Pratap. Pratap ಇರೋ ಜಾಗಕ್ಕೆ ಅಲ್ಲ, ನಿನ್ಗೆ ಮತ್ತೆ ಬಿಗ್ ಬಾಸ್ ಮನೆಗೆ ಹೋಗುವ ಯೋಗ್ಯತೆ ಕೂಡ ಇಲ್ಲ. ಅದು ನಿಜನೇ, ನಾನು ಒಪ್ಕೊಂತೀನಿ, ಇದಕ್ಕೆ ಯೋಗ್ಯತೆ ಕೂಡ ಇಲ್ಲ. ಸೊ ಇದಕ್ಕೊಂದು ಲೈಕ್ ಹೊಡೀರಿ. ಸೊ ಅದಕ್ಕೊಂದು ಲೈಕ್ ಹೊಡಿಯೋಣ. ಅದ್ ಬಿಟ್ಟು ನೆಕ್ಸ್ಟು ಎಲ್ಲ ತುಂಬಾ Negative ಹಾಕ್ಬಿಟ್ಟಿದ್ದಾರೆ, ತುಂಬಾ ಟಾಕ್ಸಿಕ್ ಆಗಿ ಹಾಕ್ಬಿಟ್ಟಿದ್ದಾರೆ, ಓದಕ್ಕಾಗಲ್ಲ. ಕನ್ನಡನೇ ಸರಿಯಾಗಿ ಮಾತಾಡಕ್ಕಾಗಲ್ಲ, ಬರಲ್ಲ, ನಿಮ್ ಕನ್ನಡನ ಬಗ್ಗೆ ಮಾತಾಡಕ್ಕೆ ನೀವು ಯಾರು, ಏನೇನೋ ಹಾಕಿದ್ದಾರೆ, ಅದು ಎಕ್ಸ್ಟ್ರಾ ಓದಕ್ಕಾಗಲ್ಲ ನಾನು. ಅವಳು ಲೈಫಲ್ಲಿ ಇಷ್ಟೊಂದು ಕಮೆಂಟ್ಸ್ ಇವಾಗಲೇ ಬಂದಿರೋದು ಅನ್ಸುತ್ತೆ. ನಿಜ ಗುರು, ಈಗಲೇ ಬಂದಿರೋದು. ಅವಳು ಆ ಥರ ಮಾತಾಡ್ತಾ ಇರೋದು ಈ ಥರ ಕಮೆಂಟ್ಸ್ ಬರಲಿ ಅಂತಾನೆ. ನೆಕ್ಸ್ಟ್ ರಿಪ್ ಈಶಾನಿ, ಇರಿಟೇಟಿಂಗ್ ಫೆಲ್ಲೋ ಅಂತ ಈಶಾನಿ. ಕಾಗೆ ನಿನ್ ಮೇಲೆ ಬಂದು ಕಕ್ಕ ಮಾಡ್ತಾ, ಏನಪ್ಪ ಇವರೆಲ್ಲ. ಪ್ರತಾಪ್ ವಿನ್ನರ್. ಇವೆಲ್ಲ ಓದಕ್ಕಾಗಲ್ಲ ಕಣ್ರಿ, ಅದಕ್ಕೆ ನಾನು ಸುಮ್ಮನೆ ಬಾಯಿ ಮುಚ್ಕೊಂತ ಇದ್ದೀನಿ. ಯಾವ್ದು ಓದಕ್ಕಾಗತ್ತೆ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಒಂದ್ 2-3 ಕಮೆಂಟ್ ಓದೋಣ ಸಾಕಿದೆಲ್ಲ. ಪ್ರತಾಪ್ಗೆ ಗೆಲ್ಲುವುದು ಖಚಿತ, ಪ್ರತಾಪ್ ಹವಾ ಯಾವತ್ತಿಗೂ ಕಡಿಮೆಯಾಗಲ್ಲ. ನಾವು ಹಾಕೋ ಕಮೆಂಟ್ ಅವಳ ಫಾಲೋವರ್ಸ್ಗಿನ್ನ ಜಾಸ್ತಿ ಬೆಳೆಯಬೇಕು. ಜಾಸ್ತಿನೇ ಇದೆ ಗುರು ನಿಮ್ ಕಮೆಂಟ್ಸ್ ಅವಳ ಫಾಲೋವರ್ಸ್ಗಿಂತ. ಈಶಾನಿ ಮ್ಯೂಸಿಕ್ ನಾಯಿ, ರಿಪ್ ಈಶಾನಿ ಗೊಂಜಪ್ಪ ಅಂತೆ. ಗೋಜಪ್ಪ ಕಣ್ರಿ, ಗೊಂಜಪ್ಪ ಅಲ್ಲ ಹನು ಕಿಚ್ಚ ಅವ್ರೆ. ನೆಕ್ಸ್ಟ್ ಸಾರಿ ಕೇಳಿ ಈಶಾನಿ, ಕೇಳಲೇಬೇಕಾಗತ್ತೆ, ಆಕ್ಚುಲಿ ಸಾರಿ ಕೇಳ್ಬೇಕಾಗತ್ತೆ, ಯಾಕಂದ್ರೆ ನೀವು ಮಾತಾಡಿರೋದು ಆ ತರ ಇದೆ. ಮೊದಲು ತಿಳ್ಕೊಂಡು ಮಾತಾಡು ಚಪ್ಪರ್ ಅಂತೆ. ಆಲ್ my brothers, ಇವಳ ಅಕೌಂಟ್ನ ರಿಪೋರ್ಟ್ ಮಾಡಿ. ಗಾಂಚಲಿ ಜಾಸ್ತಿ ಬೇರೆ, ಏನೋ ಹಾಕಿದ್ದಾರೆ ಗುರು, ರಿಪೋರ್ಟ್ ಮಾಡಿ ಅಂತ ಹೇಳ್ತಾರೆ ಕಮೆಂಟ್ಸು. ನೋಡಿ, ಇವರು ಒಬ್ರನ್ ಕಾಗೆ ಅಂತ ಕರೆದ್ರಲ್ಲಿ ಇಲ್ಲಿ 1000 ಜನ ಕಾಗೆ ಅಂತಿದ್ದಾರೆ. ಕಾಗೆ eshaani ಬೇಕಾಗಿತ್ತಾ ಹೇಳ್ತಾರಲ್ಲ, ಇದು ಕಲಿಯುಗ. ನೀವೇನ್ ಮಾಡ್ತೀರೋ ನಿಮ್ ಮಕ್ಳು ಮೊಮ್ಮಕ್ಳಿಗೆ ಬರಲ್ಲ. ಇಮ್ಮಿಡಿಯೇಟ್ ಹಿಂಗ್ ಮುಂದಕ್ಕೆ ಹೋಗಿ ವಾಪಸ್ ಬಂದು ನಿಮ್ಗೆ ಇಡುತ್ತೆ ಗೊನ್ನ, ನಿಮ್ ಬುಡಕ್ಕೆ ಬರುತ್ತೆ. ಅದಕ್ಕೆ ಮಾತಾಡಕ್ ಮುಂಚೆ 10 ಸತಿ ಯೋಚನೆ ಮಾಡ್ಬೇಕು ಅಂತ. ದೇಸಿ ರನ್ ಬೇಡ ಬಿಡಿ. ಓಹ್, ಯಾರೋ ಟ್ರೋಲ್ ಹಾಕ್ಬಿಟ್ಟಿದ್ದಾರೆ. ಪ್ರತಾಪ್, ಏನ್ ಹೇಳೋದು, ನಿಂಗೆ ಕನ್ನಡ ಬರಲ್ಲ, ಮತ್ತೊಬ್ಬರಿಗೆ ಏನು ಹೇಳುತ್ತೀಯ ಕನ್ನಡ ಮಾತಾಡಿ ಅಂತ. ಪ್ರತಾಪ್, ನಮ್ಮ ಡ್ರೋನ್ ಪ್ರತಾಪ್ ಅವರ ಪವರ್ ತೋರಿಸೋಣ. ಡ್ರೋನ್ ಆರ್ಮಿ ಸಾರಿ ಕೇಳಿ ವಿಡಿಯೋ ಮಾಡಿ ಹಾಕಬೇಕು ಅಷ್ಟೇ. Eshaani hate button, Pratap win, you are waste for this world. ಆಮೇಲೆ report and block her account as she use Kannada words to insult somebody by insulting her Kannada language. ಪ್ರತಾಪಿಗೆ stand ತಗೊಳ್ಳಿ. ಕಾಗೆ ಜೀವನ eshaani ಅವರ ಇಡೀ ಕೆರಿಯರ್ಗಿಂತ ಜಾಸ್ತಿ ದೊಡ್ಡದು. ಎಲ್ಲಿಂದ ಬರ್ತೀರಾ ಗುರು ನೀವೆಲ್ಲ? ಈ ತರ ಕಮೆಂಟ್ಸ್ ಎಲ್ಲಿಂದ ಹುಡುಕ್ತೀರಾ ಗುರು? ನೋಡಿ ಇವ್ರು ನೋಡಿ ಏಷ್ಯನ್ ಪೇಂಟ್ಸ್ ಹಾಕ್ಬಿಟ್ಟಿದ್ದಾರೆ, ಏಷ್ಯನ್ ಪೇಂಟ್ಸ್ ಹಾಕ್ಬಿಟ್ಟಿದ್ದಾರೆ. ಯಾಕಂದ್ರೆ ಏಷ್ಯನ್ ಪೇಂಟ್ಸ್ ಅಂದ್ರೆ ಪೇಂಟ್ ತಗೊಂಡು ಇವಳು ಮುಖಕ್ಕೆ ಹಚ್ಕೊಂತಾಳೆ ಅಂತ. ಸೊ ಅದಕ್ಕೆ ರೇಸಿಸಮ್ ಮೇಲೆ ಹೋಗ್ಬಾರ್ದು ಅನ್ನೋದು. ಇನ್ನೇನ್ ಹಾಕಿದ್ದಾರೆ, ಸಾಕು, ನನ್ ಕಮೆಂಟ್ ಓದ್ಬಿಡಿ, ಇದನ್ನ ಕ್ಲೋಸ್ ಮಾಡೋಣ. eshaani madam, ನೀವು ನಿಮ್ಮ ಅಪ್ಪಂಗೆ ಬೇರೆ ಅವ್ರಿಗೆ ಅವೆಲ್ಲ ಬೇಡ ಬಿಡಿ. eshaani comments ಮಾತ್ರ ಓದಕ್ಕೆ ಹೋಗ್ಬೇಡಮ್ಮ, ನೀನು ಒಳಗೆ ಒಳ್ಳೇದು ಹೇಳ್ತೀನಿ. ಸೊ ನೀವು ಈ ತರ ಇದೆ ಇವ್ರದ್ದು eshaani ಅವ್ರದ್ದು. ನನ್ಗನ್ಸೋ ಮಟ್ಟಿಗೆ ಇವ್ರು ಪ್ರತಾಪ್ ಅವ್ರನ್ನ ಯೂಸ್ ಮಾಡ್ಕೊಂಡಿರೋದು ಬರೀ ನೇಮು ಫೇಮು ಮತ್ತೆ ಆಚೆ ಕಡೆ ಪಾಪ್ಯುಲಾರಿಟಿ ಯೂಸ್ ಮಾಡೋದಕ್ಕೆ. ಅದು ಅವನ ಬಗ್ಗೆ ಒಳ್ಳೇದ್ ಹೇಳಿದ್ರೆ ಅಂತೂ ಇವ್ರಿಗೆ ಆಚೆ ಒಳ್ಳೇದ್ ಮಾಡಕ್ಕಾಗಲ್ಲ. ಏನಾದ್ರೂ ಗೊತ್ತಲ್ಲ, ಬಲೂನ್ ಒಂದು ಚುಚ್ಚಿದ್ರೇನೆ ಬಲೂನ್ ಸೌಂಡ್ ಮಾಡೋ ಟಪ್ ಅಂತ ಹೊಡೆದೋದಾಗ, ಅದೇ ತರನೇ ಇವ್ರು ಯಾರನ್ನ ಚುಚ್ಚಿದ್ರೆ ನಾನು ಆಚೆ ಕಡೆ ಸೌಂಡ್ ಮಾಡ್ತೀನಿ ಅಂತ ಮುಂಚೆನೆ ಕ್ಯಾಲ್ಕುಲೇಟ್ ಮಾಡ್ಕೊಂಡ್ ಬಂದಿರ್ತಾರೆ. ಎಲ್ಲ ಇವ್ರ ಸ್ಟ್ರಾಟಜಿ ಇದು. ಅದನ್ನ ಯೂಸ್ ಮಾಡ್ಕೊಂಬಂದು ಇಲ್ಲಿ ಯಾವ ಬಲೂನನ್ನು ಮುಟ್ಬೇಕು ಅಂತ ನೋಡಿದಾಗ ಡ್ರೋನ್ ಪ್ರತಾಪ್ ಅವ್ರ ಬಲೂನನ್ನು ಮುಟ್ತಾರೆ. ಅಲ್ಲಿಂದ ಅವರು ಕಮೆಂಟ್ಸ್ ಮಾಡ್ತಾರೆ. ಅಲ್ಲಿಂದ ನೋಡಿ ಇಲ್ಲಿ ಪಾಪ್ಯುಲಾರಿಟಿಗೆ ಏನ್ ಮಾಡ್ತಾರೆ. ಸೊ ಅದೇ ಇವ್ರ ಸ್ಟ್ರಾಟಜಿ ಆಗಿತ್ತು. ಅದೇ ಸ್ಟ್ರಾಟಜಿನ ಇವ್ರು ಸಕ್ಸಸ್ಫುಲ್ ಆಗಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇಂಪ್ಲಿಮೆಂಟ್ ಮಾಡಿ ನೋಡಿ ಎಷ್ಟು ಕಮೆಂಟ್ಸ್, ಎಷ್ಟು ಕಮೆಂಟ್ಸ್, ತುಂಬಾ ಹೇಟ್ ಕಮೆಂಟ್ಸ್ ಇದೆ. ಬೇಕಾಗಿತ್ತ ಇವರಿಗೆ? ನಾನ್ ಸಜೆಷನ್ಸ್ ಕೊಡೋದೊಂದೇ, eshaani ಅವರೇ, ನೀವು ಆಚೆ ಬಂದ್ರೆ ಒಂದು ವಾರ ಇನ್ಸ್ಟಾಗ್ರಾಮ್ ಅಂತೂ ತೆಗಿಬೇಡಿ. ನೀವು ಒಂದು ವಾರ ಇನ್ಸ್ಟಾಗ್ರಾಮ್ ತೆಗೆದ್ರೆ ಅಂತೂ ನೀವು ಮೆಂಟಲಿ ಡಿಸೇಬಲ್ ಆಗ್ಬಿಡ್ತೀರಾ ಅಥವಾ ಮೆಂಟಲ್ ಇಲ್ನೆಸ್ಗೆ ಹೋಗ್ಬಿಡ್ತೀರಾ. ಮತ್ತೆ ನಿಮಗೆ ಥೆರಪಿ ಸೆಷನ್ಸ್ ಬೇಕೇ ಬೇಕಾಗುತ್ತೆ. ಯಾಕಂದ್ರೆ ಅಷ್ಟು ವರ್ಸ್ಟ್ ಆಗಿದೆ ಕಮೆಂಟ್ಸ್ ಅಂತ. ನಾನು ಓದಕ್ಕೂ ಆಗ್ತಾ ಇರ್ಲಿಲ್ಲ. 10 20ರಲ್ಲಿ ಒಂದೊಂದು ಕಮೆಂಟ್ ಓದ್ತಾ ಇದ್ದೆ. ಇದನ್ನೆಲ್ಲ ಮಾಡಿದ್ದೇನಕ್ಕೆ ಅಂದ್ರೆ ಜಸ್ಟ್ ನಿಮಗೆ ತೋರ್ಸೋದಕ್ಕೆ. ಒಂದು ಕೆಟ್ಟ ಸ್ಟೇಟ್ಮೆಂಟ್ ಅಥವಾ ಒಂದು ಸ್ಟೇಟ್ಮೆಂಟ್ ನಿಮ್ ಬಾಯಿ ಬಿಟ್ಟು ಆಚೆ ಬಂದ್ರೆ ಅದು ಎಷ್ಟು ದೊಡ್ಡ ಕ್ರಿಯೇಟ್ ಆಗುತ್ತೆ, ಎಷ್ಟು ದೊಡ್ಡ ನ್ಯೂಸೆನ್ಸ್ ಆಗುತ್ತೆ, ಎಷ್ಟು ದೊಡ್ಡ ಇದಾಗುತ್ತೆ, ಅದರಿಂದ ನೀವು ಎಷ್ಟು ಎಕ್ಸ್ಪೀರಿಯನ್ಸ್ ಮಾಡ್ಬೇಕಾಗುತ್ತೆ, ಅದರಿಂದ ಆಚೆ ಬರಬೇಕು. ಈಗ ಈಶಾನ್ಯ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ ಈಸಿ. ಈಗ ಆಚೆ ಬಂದ್ಮೇಲೆ ಅವಳು ಇದನ್ನ ಗೋತ್ರೂ ಮಾಡ್ಬೇಕು. ಇದನ್ನ ಗೋತ್ರೂ ಮಾಡಿ ಅವಳು ಮನ್ಸೊಳಗಡೆ ಎಲ್ಲ ಇದ್ ಮಾಡ್ಕೊಂಡು ಮತ್ತೆ ನಾರ್ಮಲ್ ಆಗ್ಬೇಕಂದ್ರೆ ಮಿನಿಮಮ್ ಒಂದು ತಿಂಗಳು ಬೇಕಾಗುತ್ತೆ ಅವಳಿಗೆ. ಅದಾದ್ರೂ ಜನದ ಮುಂದೆ ಏನೋ ಕೆಟ್ಟವಳು ಆಗಿದ್ದಾಳೆ. ಒಂದು ಗೋಡೆ ಮೇಲೆ ಒಂದು ಕಪ್ ಚುಕ್ಕೆ ಇದ್ರೆ ಯಾರು ಎಲ್ಲಾರು ಹೇಳೋದು ಫಸ್ಟ್ ನೋಡೋದೇ ಆ ಕಪ್ ಚುಕ್ಕೆನ. ಎಲ್ಲ ಗೋಡೆ ವೈಟ್ ಗೋಡೆ ಚೆನ್ನಾಗಿದೆ ಅನ್ನಲ್ಲ, ಆ ಕಪ್ ಚುಕ್ಕೆ ಏನಕ್ಕಿದೆ ವೈಟ್ ಗೋಡೆ ಮೇಲೆ ಅಂತ ಕೇಳ್ತಾರೆ. ಸೊ ಇವರು ಅದೇ ತರ ಮಾಡ್ಕೊಂಡಿದ್ದಾರೆ. ಇವ್ರಿಗೆ ಏನಕ್ಕೆ ಬೇಕಾಗಿತ್ತು ಆ ಕಪ್ ಚುಕ್ಕೆ ಆಗದ ಆ ವೈಟ್ ಗೋಡೆ ಮೇಲೆ ಅಂತ ನನಗೆ ಗೊತ್ತಿಲ್ಲ. ಸೊ ನಿಮಗೆ ಏನ್ ಅನ್ಸುತ್ತೆ ಅಂತ ನೋಡ್ಬಿಟ್ಟು ಹೇಳಿ. ಸೊ ಇದೇ ಇವ್ರ ಇನ್ಸ್ಟಾಗ್ರಾಮು ಮತ್ತೆ ಅವ್ರಿಗೆ ಟ್ರೋಲ್ ಮಾಡಿರೋದು ನೋಡಿ, 60,000 ಕಮೆಂಟ್ಸು ಎಲ್ಲ ಇದೆ. ಇದ್ರಲ್ಲೂ ನೋಡಿ 7,000 ಕಮೆಂಟ್ಸ್, ಇದಕ್ಕೂ ಹಾಕ್ಬಿಡೋದು 1,800. ಇದೆಲ್ಲ ಆಗಿರೋದು ಮೊನ್ನೆ 3 ದಿವಸದಲ್ಲಿ ರಿಲೀಸ್ ಆಗಿರೋ ಎಪಿಸೋಡ್ ಇಂದಾನೆ. ಸೊ ಅದಕ್ಕೆ ಮುಂಚೆ ತೋರಿಸ್ತೀನಿ ಬನ್ನಿ. ಎಲ್ಲೋಯ್ತು ನೋಡಿ, ಇಲ್ಲಿ 190 ಕಮೆಂಟ್ಸ್ ಇದೆಯಾ? ಇಲ್ಲಿ ನೋಡಿ ಬರೀ 28 ಕಮೆಂಟ್ ಇದೆ, 51 ಕಮೆಂಟ್ ಇದೆ. ಇಲ್ಲಿ ನೋಡಿ ಅದೇ 10 ಪೋಸ್ಟ್ ಬಿಟ್ಟು ನೋಡಿದ್ರೆ 60,000 ಕಮೆಂಟ್ ಇದೆ. ಇದೆಲ್ಲ ಏನ್ ಬೇಕಾಯ್ತು? ಇದೆಲ್ಲ ಆಗಿ ಡ್ರೋನ್ ಪ್ರತಾಪ್ ಇಂದಾನೆ. eshaani ಅವರೇ, ನೀವು ಸಾರಿ ಆದ್ರೂ ಸಾರಿ ಕೇಳಿಲ್ಲ ಅಂದ್ರೆ ಪರವಾಗಿಲ್ಲ, ಡ್ರೋನ್ ಪ್ರತಾಪ್ ಅವರಿಗೆ thanks ಅಂತ ಹೇಳ್ಬಿಡಿ. ಯಾಕಂದ್ರೆ ಅವರಿಂದ ನಿಮ್ಗೆ ಆಚೆ ಕಡೆ ಪಾಪ್ಯುಲಾರಿಟಿ, ಜನ eshaani ಯಾರು ಅಂತ ಪರಿಚಯ ರೆಕಗ್ನೈಸ್ ಮಾಡ್ತಿದ್ರು, eshaani ಯಾರು ಅಂತ ನೋಡ್ತಿದ್ದಾರೆ. ಅಟ್ಲೀಸ್ಟ್ ನಿಮ್ ಇನ್ಸ್ಟಾಗ್ರಾಮ್ ಬಂದು ನೋಡ್ತೀವಿ eshaani ಯಾರು ಏನು ಅಂತ. ಅದಕ್ಕಾದ್ರು ಪ್ರತಾಪ್ ಅವ್ರಿಗೆ thanks ಹೇಳ್ಬಿಟ್ಟು ಬರುವಾಗ ಆಚೆ ಬನ್ನಿ.